ಇನ್ನೇನು ಈ ವರ್ಷ ಕಳೆಯೋದಕ್ಕೂ ಸ್ವಲ್ಪ ದಿನಗಳು ಮಾತ್ರ ಇದೆ. ನಿಮಗೆ ಯಾರೆಲ್ಲ ಈ ವರ್ಷದ ಮೊದಲನೇ ಸ್ಟಾರ್ಟಿಂಗ್ ಅಲ್ಲಿ ನೀನು ಕೊನೆಯವರೆಗೂ ನಿನ್ ಜೊತೆ ಇರ್ತೀನಿ, ಸಾಯೋವರೆಗೂ ನಿನ್ ಜೊತೆ ಇರ್ತೀನಿ, ನೀನ್ ಬಿಟ್ಟೋಗಲ್ಲ ಅಂತ ಹೇಳಿದ ಎಷ್ಟೋ ಜನ ವರ್ಷ ಮುಗಿಯೋಷ್ಟರಲ್ಲೇ ಬಿಟ್ಟೋಗಿದ್ದಾರೆ. ಅಥವಾ ಈ ವರ್ಷ ನನಗೂ ನಿನ್ಗೂ ಸಂಬಂಧನೇ ಇಲ್ಲ, ನನ್ನ ನಿನ್ನ ಫ್ರೆಂಡ್ಶಿಪ್ ಇಲ್ಲ ಅಂತ ಬಿಟ್ಟೋಗಿದ್ದ ಎಷ್ಟೋ ಜನ ವಾಪಸ್ ಬಂದಿದ್ದಾರೆ. ಇದನ್ನೆಲ್ಲ ನೆನಪಲ್ಲಿ ಇಟ್ಕೊಂಡು ಮುಂದೆ ಬರೋ ವರ್ಷಗಳಲ್ಲಿ ಯಾರನ್ನ ಜೊತೆಲಿ ಇಟ್ಕೋಬೇಕು, ಯಾರನ್ನ ಆಯ್ಕೆ ಮಾಡಬೇಕು, ಯಾರನ್ನ ಬಿಡಬೇಕು ಅನ್ನೋದನ್ನ ಚೆನ್ನಾಗಿ ಯೋಚನೆ ಮಾಡಿ ತೀರ್ಮಾನ ತಗೊಳ್ಳಿ. ಈ ಪ್ರಪಂಚದಲ್ಲಿ ನಮ್ ಜೊತೆ ಯಾರಿರ್ಲಿ ಇಲ್ಲದೆ ಹೋಗ್ಲಿ, ನಾವು ಬಂದಿರೋದು ಒಂಟಿಯಾಗಿ, ಹೋಗೋದು ಒಂಟಿಯಾಗಿ. ವರ್ಷಗಳು ಕಳೀತಾ ಇರುತ್ತೆ, ಜೀವನ ನಡೀತಾ ಇರುತ್ತೆ. ಸುಮ್ಮನೆ ಸ್ವಲ್ಪ ದಿನಗಳಲ್ಲಿ ಮಾತ್ರ ನಮ್ ಜೊತೆ ಅವರಿಲ್ಲ ಇವ್ರಿಲ್ಲ, ಅವ್ರ ಜಗಳ ಮಾಡ್ಕೊಂಡ್ರು ಇವ್ರ ಜಗಳ ಮಾಡ್ಕೊಂಡ್ರು ಅಂತ ನಮ್ ದಿನಗಳನ್ನ ಯಾಕೆ ವೇಸ್ಟ್ ಮಾಡ್ಕೋಬೇಕು? ಬರೋರ್ಗೆಲ್ಲ ಹಾಯ್ ಹೇಳಿ, ಹೋಗೋರ್ಗೆಲ್ಲ ಬಾಯ್ ಹೇಳಿ, ಪ್ರತಿ ವರ್ಷನೂ ನಗ್ನಗ್ತಾ ಖುಷಿಯಾಗಿರಿ. ವರ್ಷಗಳು ಹೋದ್ಮೇಲೆ ಮತ್ತೆ.